ಹಾಯ್, ನಮಸ್ಕಾರ. Ganesh Stories ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥ ಕತೆ, ಇದೊಂದು ಗಾದೆಯನ್ನು ಹುಟ್ಟಿ ಹಾಕಿದಂಥ ಕತೆ. ಮಾಡ್ದವ್ರ ಪಾಪ ಆಡ್ದವ್ರ ಬಾಯಿಗೆ ಎನ್ನುವಂಥ ಗಾದೆಯನ್ನು ನೀವೆಲ್ಲ ಕೇಳಿರ್ತೀರ. ಈ ಗಾದೆ ಹೇಗೆ ಬಂತು ಅನ್ನೋದಕ್ಕೊಂದು ಕತೆ ಇದೆಯಂತೆ. ಆ ಕತೆ ಇವತ್ತು ಹೇಳಬೇಕಂತಿದ್ದೀನಿ, ಬನ್ನಿ ಕೇಳ್ಕೊಂಡು ಬರೋಣ. ಒಂದಾನೊಂದು ಕಾಲದಲ್ಲಿ Dharmadhwaja ಎನ್ನುವಂಥ ಒಬ್ಬ ಮಹಾರಾಜ ಇದ್ದಂತೆ. ಅವನ ಹೆಸರಿಗೆ ತಕ್ಕಂತೆ ಅವನ ರಾಜ್ಯದಲ್ಲಿ ಎಲ್ಲ ಜನರು ತುಂಬ ಧರ್ಮದಿಂದ ಇದ್ರಂತೆ. ಅವನ ಅಧಿಕಾರಿಗಳಾಗಿರಲಿ, ಅವನ ರಾಜ್ಯದಲ್ಲಿರುವಂಥ ಎಲ್ಲ ಜನರು ತುಂಬ ಧರ್ಮದಿಂದ ರಾಜ್ಯದಲ್ಲಿದ್ದರಂತೆ. ಹೀಗಿರಬೇಕಾದ್ರೆ ಒಂದಿನ ಏನಾಯ್ತಂತೆ, ಆ ರಾಜ್ಯದಲ್ಲಿ ತುಂಬ ಬರ ಬಂತಂತೆ, ಮಳೆ ಬೆಳೆ ಆಗ್ತಿರ್ಲಿಲ್ವಂತೆ. ಸೊ ಅದಕ್ಕೆ ಏನು ಪರಿಹಾರ ಅಂತ ಕೇಳಿದಾಗ 1000 ಜನ ಋತ್ವಿಜರನ್ನು ಕರೆಸಿ ಅವರಿಂದ ವೇದ ಪಾರಾಯಣವನ್ನು ಮಾಡಿಸಿ ಅವರಿಗೆ ಸಂತರ್ಪಣೆಯನ್ನು ಮಾಡಿದರೆ ಒಳ್ಳೆದಾಗತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ಮಹಾರಾಜ 1000 ಋತ್ವಿಜರನ್ನು ಕರೆಸಿ ಅವರಿಂದ ವೇದ ಪಾರಾಯಣವನ್ನು ಮಾಡಿಸಿ ಸಂತರ್ಪಣೆಗೆ ಅಣಿ ಮಾಡ್ತಾ ಇದ್ನಂತೆ. ಹೀಗೆ ಸಂತರ್ಪಣೆಗೆ ಅಣಿ ಮಾಡ್ತಿರ್ಬೇಕಾದ್ರೆ ಆಕಾಶದಲ್ಲಿ ಒಂದು ಗಿಡುಗ ಹಾವನ್ನು ಕಚ್ಕೊಂಡು ಹೋಗ್ತಾ ಇರುತ್ತಂತೆ. ಆ ಹಾವಿನ ಬಾಯಿಂದ ಒಂದು ಹನಿ ವಿಷ ಏನಿದೆ ಅಥವಾ ರಕ್ತ ಏನಿದೆ ಆ ಸಂತರ್ಪಣೆಗೆ ಇರುವಂಥ ಆಹಾರದ ಮೇಲೆ ಬೀಳುತ್ತಂತೆ. ಇದನ್ನ ಆ ಗಿಡುಗ ಸಹ ನೋಡಲಿಲ್ಲ, ಹಾಗೆ ಅಲ್ಲಿ ಸಂತರ್ಪಣೆಗೆ ಅಣಿ ಮಾಡಿದಂಥವ್ರು ಸುಧಾ ನೋಡ್ಲಿಲ್ವಂತೆ. ಸೊ ಹಾಗಾಗಿ ಆ ಋತ್ವಿಜರಲ್ಲಿ ಕೆಲವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾಗಿ ಬಂತಂತೆ, ಕೆಲವರು ಅಸ್ವಸ್ಥರಾದ್ರಂತೆ. ರಾಜ ಇದರಿಂದ ತುಂಬ ದುಃಖಿತನಾದಂತೆ, ಲೋಕ ಕಲ್ಯಾಣಕ್ಕಾಗಿ ಮಾಡಿರುವಂತಹ ಒಂದು ಕಾರ್ಯದಲ್ಲಿ ಲೋಕ ಕಂಟಕವಾಯ್ತಲ್ಲ ಅಂತ ಹೇಳಿ ತುಂಬ ದುಃಖಿತನಾದಂತೆ. ಹೀಗೆ ಅದಕ್ಕೋಸ್ಕರ ತುಂಬ ಪ್ರಾಯಶ್ಚಿತ್ತಕ್ಕಾಗಿ ಯಜ್ಞ ಯಾಗಾದಿಗಳನ್ನು ಮಾಡಿದ್ದಂತೆ. ಎಷ್ಟೇ ಯಜ್ಞ ಯಾಗಾದಿಗಳನ್ನು ಮಾಡಿದರೂ ಆ ಒಂದು ಕೊರಗು ಏನಿತ್ತು ಅದು ರಾಜ್ಯದಲ್ಲಿ ಹಾಗೆ ಇತ್ತಂತೆ. ಹೀಗಿರಬೇಕಾದ್ರೆ ಯಮಲೋಕದಲ್ಲಿ ಚಿತ್ರಗುಪ್ತ ಮತ್ತು ಯಮ ಒಂದು ಸಂಭಾಷಣೆಯನ್ನು ಮಾಡ್ತಾ ಇದ್ರಂತೆ. ಚಿತ್ರಗುಪ್ತ ಕೇಳಿದಂತೆ, ಈ ಪಾಪದ ಫಲವನ್ನು ಯಾರ ಹೆಸರಿಗೆ ಬರೀಲಿ ಅಂತ. ಗಿಡುಗಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಅದು ಹಾವು ಅದರ ಆಹಾರ, ಅದನ್ನು ಕಚ್ಕೊಂಡು ಹೋಗ್ತಾ ಇತ್ತು. ಹಾವಿಗೆ ಬರೆಯೋಣ, ಆದರೆ ಹಾವಿಗೆ ಪ್ರಾಣಭಯದಿಂದ ಬಾಯಿ ಬಿಟ್ಟಿದೆ. ಹಾಗಾದರೆ ರಾಜನ ಬರೆಯೋಣ ಅಂದರೆ ರಾಜ್ಯ ಯಾವುದೇ ಒಂದು ಕಾರ್ಯವನ್ನು ಸ್ವಂತ ಸ್ವಾರ್ಥಕ್ಕಾಗಿ ಮಾಡ್ತಾ ಇರಲಿಲ್ಲ, ಒಂದು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರ್ತಾನೆ. ಹಾಗಾದರೆ ರಾಜನಿಗೂ ಬರೀಲಿಕ್ಕಾಗೋದಿಲ್ಲ, ಹಾಗಾದರೆ ಯಾರಿಗೆ ಬರೆಯೋಣ ಅಂತ ಕೇಳಿದಂತೆ. ಅದಕ್ಕೆ ಯಮ ಹೇಳಿದಂತೆ, ಸ್ವಲ್ಪ ದಿನ ಇದು ಹೀಗೆ ಇರಲಿ, ಸ್ವಲ್ಪ ದಿನ ಆದಮೇಲೆ ನಾನು ಹೇಳ್ತೀನಿ ಅಂತ. ಹಾಗಾಗಿ ಆ ಪಾಪದ ಒಂದು ಕಾಲಮ್ ಇತ್ತು, ಅದು ಹಾಗೆ ಖಾಲಿ ಇತ್ತಂತೆ. ಹೀಗೆ ಸ್ವಲ್ಪ ವರ್ಷಗಳಾದ ಮೇಲೆ ಒಬ್ಬ ಋತ್ವಿಜ ಅಥವಾ ವೇದ ಪಂಡಿತ ಆ ಒಂದು ರಾಜಧಾನಿ, ಆ ರಾಜ್ಯಕ್ಕೆ ಬರ್ತಾನಂತೆ. ಹಾಗೆ ರಾಜ್ಯದ ಒಂದು ಹೆಬ್ಬಾಗ್ಲಲ್ಲಿ ನಿಂತ್ಕೊಂಡು ಅಲ್ಲೊಬ್ಳು ಹೂ ಮಾರ್ತಾ ಇರ್ತಾಳಂತೆ. ಅವಳ ಹತ್ರ ಕೇಳ್ತಾನಂತೆ, ಈ ರಾಜಭವನಕ್ಕೆ ಹೋಗುವಂಥ ದಾರಿ ಯಾವುದು ಅಂತ. ಅದಕ್ಕೆ ಅವಳು ಹೇಳಿದ್ಲಂತೆ, ನೀವು ಆ 1000 ಪಂಡಿತರನ್ನ ಸಂತರ್ಪಣೆಯನ್ನು ಮಾಡಿ ಕೊಂದಂಥ ರಾಜನ ಬಳಿ ನೀವು ಹೋಗ್ತಾ ಇದ್ದೀರಾ ಅಂತ.
ಹಾಗಾಗಿ ಆ ವೇದ ಪಂಡಿತನಿಗೆ ಒಂದ್ಸಾರಿ ದಿಗಿಲು ಬಡ್ದಾಯ್ತಂತೆ, ಏನು ಈ ವಿಷಯ ಅಂತ. ಅದಕ್ಕೆ ಅವಳು ಹೇಳಿದ್ದಂತೆ, ಹಿಂದಿನ ಹಿಂದಿನ ಒಂದು ಕಾಲದಲ್ಲಿ ಆ ಮಹಾರಾಜ ಒಂದು ಸಂತರ್ಪಣೆಯನ್ನು ಮಾಡಿ ತುಂಬ ವೇದಜ್ಞರಿಗೆ ವಿಷ ಹಾಕಿ ಕೊಂದಿದ್ದಾನೆ ಎನ್ನುವ ಮಾತನ್ನು ಹೇಳ್ತಾಳಂತೆ. ಆಗ ಅದೇ ಕಾಲಕ್ಕಾಗಿ ಕಾಯ್ತಿದ್ದಂಥ ಯಮ ಈ ಏನು ಪಂಡಿತರನ್ನ ಕೊಂದಂಥ ಒಂದು ಪಾಪ ಏನಿದೆ ಅದನ್ನು ಈ ಹೆಂಗಸಿನ ಕಾಲಮಲ್ಲಿ ಬರಿ ಅಂತ. ಚಿತ್ರಗುಪ್ತ ಕೇಳಿದಂತೆ, ಯಾಕಾಗಿ ಆ ಒಂದು ಹೆಂಗಸಿನ ಪಾಪ, ಹೆಂಗಸಿಗೆ ಪಾಪದ ಇದನ್ನು ಹೊರಿಸ್ಬೇಕು ಅಂತ. ಅದಕ್ಕೆ ಯಮ ಹೇಳಿದಂತೆ, ಆ ಹೆಂಗಸು ಪೂರ್ವಾಪರ ತಿಳಿಯದೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲದೆ ಆ ರಾಜನಿಗೆ ಒಂದು ಪಾಪದ ಕಳಂಕವನ್ನು ಕಟ್ಟಿದ್ಲು. ಇದು ಅವಳದ್ದು ಆಗಬಾರ್ದಾಗಿತ್ತು. ಹಾಗಾಗಿ ಈ ಒಂದು ಸಾವಿನ ಪಾಪದ ಒಂದು ಹೊಣೆ ಏನಿದೆ ಆ ಹೆಂಗಸಿಗೆ ಇರಲಿ ಅಂತ ಹೇಳಿದ್ನಂತೆ. ಹಾಗಾಗಿ ಇದಾಗಿತ್ತು ಈ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಿಗೆ ಎನ್ನುವಂಥ ಒಂದು ಗಾದೆಯ ಕತೆ. ಇದು ಯಮಪುರಾಣದಲ್ಲಿ ಬರುವಂಥ ಒಂದು ಕಥೆಯಾಗಿದೆ. ಸೊ ಹೀಗಾಗಿ ನಾವು ನೋಡ್ತಾ ಇರ್ತೀವಿ, ಈಗಿನ ಕಾಲದಲ್ಲೂ ಎಲ್ಲೋ ಏನೋ ಒಂದು ವಿಷಯ ಆಗುತ್ತೆ ಅಥವಾ ಎಲ್ಲೋ ಏನೋ ಒಂದು ಕಡೆ ಆಗುತ್ತೆ, ಆ ವಿಷಯದ ಬಗ್ಗೆ ಅಲ್ಲಿ ಏನು ಆಗಿದೆ ಅಂತ ಗೊತ್ತಿಲ್ಲದೆ ನಾವೇ ನಮ್ಮ ಒಂದು ನಿರ್ಧಾರಗಳನ್ನು ಹೇಳಿಬಿಡ್ತೇವೆ. ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿರ್ಬೋದು ಅಥವಾ ಒಂದು ಯೂಟ್ಯೂಬಲ್ಲಿರ್ಬೋದು, ಕೂತ್ಕೊಂಡು ಪುಂಖಾನುಪುಂಖವಾಗಿ ಮಾತಾಡ್ತೇವೆ ಅದನ್ನು ನಾವು ನೋಡಿದವ್ರ ಥರ. ಸೊ ಯಾವುದೇ ವಿಷಯ ಆಗಲಿ ಅದನ್ನು ನಿರ್ಧರಿಸಲಿಕ್ಕೆ ಯಾರೊಬ್ಬರಂತ ಇದ್ದಾರೆ, ಅವರ ಒಂದು ನಿರ್ಧಾರಕ್ಕೆ ಬಿಟ್ಬಿಡಿ, ನೀವೇ ಯಾಕೆ ಅದನ್ನು ನಿರ್ಧರಿಸಲಿಕ್ಕೆ ಹೋಗ್ತೀರಾ? ಇದಾಗಿತ್ತು ಈ ವಾರದ ಕತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮವರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.